ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಭಾಳಷ್ಟು ಸಲ ಏನಾಗತ್ತೆ, ಮಹಿಳೆಯರಿಗೆ ಒಂದು ಅನಗತ್ಯ ಗರ್ಭಧಾರಣೆ ಆಗಿಬಿಡತ್ತೆ ಆ್ಯಂಡ್ ಅವರಿಗೆ you know they just want to get rid of it. ಎಷ್ಟು ಬೇಗ ಇದನ್ನು ತೆಗೆಸ್ಕೊಳ್ತೀವಿ ಅಷ್ಟು ಒಳ್ಳೆಯದು ಅಂತ ಅವರಿಗೆ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಈ ಕಾಂಟೆಕ್ಸ್ಟಲ್ಲಿ ಬರುವಂತಹ ಒಂದು ಶಸ್ತ್ರಚಿಕಿತ್ಸೆ ಅಂದರೆ D and C. Okay, so ಯಾವಾಗ ಒಂದು ಅನಗತ್ಯ ಗರ್ಭಧಾರಣೆ ಆಗತ್ತೆ, ಮಹಿಳೆಗೆ ಎರಡು ಆಪ್ಷನ್ಸ್ ಇರ್ತವೆ. ಒಂದು, ಅವಳು ಟ್ಯಾಬ್ಲೆಟ್ಸನ್ನು ತೆಗೆದುಕೊಂಡು ಈ ಗರ್ಭಪಾತವನ್ನು ಮಾಡ್ಕೊಳ್ಳೋದು. ಇನ್ನೊಂದು, ಅವಳು ಈ ಕ್ಲೀನಿಂಗ್ ಅಥವಾ hotte tolisu ಅಂತ ಏನು ಹೇಳ್ತಿರ್ತಾರೆ ಅಥವಾ ಕ್ಲೀನಿಂಗ್ ಅಂತ ಏನು ಹೇಳ್ತಿರ್ತಾರೆ, d and c, ಇದು ಮೆಡಿಕಲ್ ಟರ್ಮ್, ಇದನ್ನು ಅವಳು ಮಾಡ್ಕೊಳ್ಳೋದು. ಸೊ ಭಾಳಷ್ಟು ಜನರು ಏನು ಮಾಡ್ತಾರೆ, ನಾನು ಟ್ಯಾಬ್ಲೆಟ್ ತೊಗೊಳ್ತೀನಿ, ಅದೇ ಸ್ವಲ್ಪ ಚೀಪ್ ಆಗತ್ತೆ ಆ್ಯಂಡ್ ನನ್ನ ಮನೆಯಲ್ಲೇ ಆಗತ್ತೆ, ಸೊ ನಾನು ಆ ಟ್ಯಾಬ್ಲೆಟೇ ತೊಗೊಳ್ತೀನಿ ಅಂತ ಯೋಚನೆ ಮಾಡ್ತಾರೆ. See, tablet usually two months ಒಳಗಡೆ ಇತ್ತು ಅಂದಾಗ ನೀವು ಅದನ್ನು ಟ್ರೈ ಮಾಡಿ ನೋಡ್ಬೋದು, ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿಕೊಂಡು. ಬಟ್ ಟ್ಯಾಬ್ಲೆಟ್ ಏನಿದೆ ಅನ್ಸೇಫ್ ಮೆಡಿಸಿನ್ ಇದು, ಇದರಿಂದ ಸೈಡ್ ಇಫೆಕ್ಟ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಟ್ಯಾಬ್ಲೆಟನ್ನು ಅನ್ಸೇಫ್ ಟ್ಯಾಬ್ಲೆಟ್ ಅಂತ ಗೌರ್ಮೆಂಟ್ ಇದನ್ನು ಹೇಳಿರುತ್ತೆ. ಸೊ ಆದ್ದರಿಂದ ಈ ಟ್ಯಾಬ್ಲೆಟ್ ಅಷ್ಟು ಈಸಿಲಿ ಸಿಗೋದಿಲ್ಲ. Because ಈ ಟ್ಯಾಬ್ಲೆಟನ್ನು ನುಂಗಿ ಪೇಷಂಟ್ಸಿಗೆ ಕೆಲವೊಂದು ಸೈಡ್ ಇಫೆಕ್ಟ್ಸ್ ಆಗಿದ್ದಾವೆ, ಕೆಲವೊಬ್ಬರು ತಮ್ಮ ಜೀವವನ್ನು ಕಳ್ಕೊಂಡಿರ್ತಾರೆ. ಸೊ ಗೌರ್ಮೆಂಟ್ ಇದನ್ನು ರೆಸ್ಟ್ರಿಕ್ಷನನ್ನು ಹಾಕಿರತ್ತೆ. ಎಲ್ಲರಿಗೂ ಈ ಟ್ಯಾಬ್ಲೆಟ್ ಸಿಗೋದಿಲ್ಲ, ಡಾಕ್ಟ್ರ್ ಚೀಟಿ ಬೇಕು, ಡಾಕ್ಟ್ರ್ ನೋಡಿರಬೇಕು, ಡಾಕ್ಟ್ರ್ ಎಕ್ಸಾಮಿನ್ ಮಾಡಿರಬೇಕು, ಆವಾಗಲೇ ಈ ಟ್ಯಾಬ್ಲೆಟನ್ನು ಕೊಡೋಕ್ಕಾಗತ್ತೆ. ಈ ಟ್ಯಾಬ್ಲೆಟಲ್ಲಿ ಮೇನ್ ಸೈಡ್ ಇಫೆಕ್ಟ್ಸ್ ಏನಾಗಬಹುದು? ಒಂದು ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್. ನಿಮಗೆ ಬ್ಲೀಡಿಂಗನ್ನು ನಾವು ತಡೆಯೋಕ್ಕಾಗೋದೇ ಇಲ್ಲ, ಅನ್ಲೆಸ್ ಆ್ಯಂಡ್ ಅಂಟಿಲ್ ನಾವು ನಿಮ್ಮನ್ನು ಅಡ್ಮಿಟ್ ಮಾಡಿ d and ಸಿಯನ್ನು ಮಾಡ್ತೇವೆ, ಅಲ್ಲಿಯವರೆಗೆ ನಿಮಗೆ ಬ್ಲೀಡಿಂಗನ್ನು ನಾವು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ಬ್ಲೀಡಿಂಗ್ ಹೆಚ್ಚಿಗೆ ಆಯಿತು ಅಂದರೆ ಏನಾಗುತ್ತೆ, ಬಿ ಪಿ ಡೌನ್ ಆಗುತ್ತೆ, ತಲೆ ತಿರುಗತ್ತೆ, ಮಹಿಳೆ ಕುಸಿದು ಬೀಳ್ಬೋದು, ಅವಳ ಜೀವಕ್ಕೆ ಅಪಾಯ ಆಗ್ಬೋದು. ಎರಡನೇದು ಇನ್ಕಂಪ್ಲೀಟ್ abortion, ಅಂದರೆ ಪೂರ್ತಿಯಾಗಿ ಹೊರಗೆ ಬರಲೇ ಇಲ್ಲ, ಸ್ವಲ್ಪ ಅಲ್ಲೇ ಉಳ್ಕೊಂಡಿದೆ, ಸ್ವಲ್ಪ ತುಂಡುಗಳಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾವೆ, ರಿಟೇನ್ ಪ್ರಾಡಕ್ಟ್ಸ್ ಆಫ್ ಕನ್ಸೆಪ್ಷನ್. ಇದು ಈ ಟ್ಯಾಬ್ಲೆಟಿನ ಎರಡು ಮೇಜರ್ ಸೈಡ್ ಎಫೆಕ್ಟ್. ಓಕೆ, ಹೊಟ್ಟೆ ನೋವು, ಲೂಸ್ ಮೋಷನ್ನು, ಜ್ವರ ಬರೋದು, ತಲೆ ತಿರುಗೋದು, ವಾಂತಿ ಆಗೋದು, ಸಿವಿಯರ್ ಪೇನ್ಸ್ ಬರೋದು, ಕ್ರ್ಯಾಂಪ್ಸ್ ಬರೋದು, ಇವೆಲ್ಲ ಸಣ್ಣ ಸೈಡ್ ಎಫೆಕ್ಟ್ಸ್. ಸೊ ಈ ಎರಡು ದೊಡ್ಡ ಸೈಡ್ ಎಫೆಕ್ಟ್ಸಿಂದ ಈ tablet uncontrolled bleeding and incomplete abortion ಇಂದ ಈ ಟ್ಯಾಬ್ಲೆಟನ್ನು ಅನ್ಸೇಫ್ ಟ್ಯಾಬ್ಲೆಟ್ ಅಂತ ಗೌರ್ಮೆಂಟ್ ಕ್ಯಾಟಗರೈಸ್ ಮಾಡಿದೆ. ಹಾಗಿದ್ರೆ ನಾವು ಏನು ಮಾಡಬೇಕು? ನಮಗೆ ಒಂದು ಸೇಫೆಸ್ಟ್ ಪ್ರೊಸೀಜರ್ ಯಾವುದು, ಎಲ್ಲಿ ನಮಗೇನು ಸೈಡ್ ಇಫೆಕ್ಟ್ಸು ಇರಬಾರ್ದು ಆ್ಯಂಡ್ ನಮ್ಮದು ಇದು ಪೂರ್ತಿಯಾಗಿ ಹೋಗಬೇಕು, ನನಗೇನು ಪ್ರಾಬ್ಲಮ್ಸ್ ಬರಬಾರ್ದು ಅಂಥ ಒಂದು ಪ್ರೊಸೀಜರ್ ಅಂತ ಹೇಳಿದ್ರೆ ಡಿ ಎನ್ ಸಿ. ಯಾಕೆ ಇದು ಸೇಫೆಸ್ಟ್ ಪ್ರೊಸೀಜರ್, ಯಾಕೆ ಇದರಲ್ಲಿ ಏನೂ ಸೈಡ್ ಇಫೆಕ್ಟ್ಸ್ ಇಲ್ಲ? ಸಿ, ಸೇಫೆಸ್ಟ್ ಪ್ರೊಸೀಜರ್ ಅಂದರೆ ಇದನ್ನು ಮಾಡ್ತಾ ಇರೋರು ಒಂದು ಟ್ರೇನ್ಡ್ ಡಾಕ್ಟರ್. ಇದನ್ನು ನರ್ಸ್ ಆಗಲಿ ಅಥವಾ ಯಾವುದೇ ಟೆಕ್ನಿಷಿಯನ್ ಆಗಲಿ ಯಾವುದೇ ದಾಯಿ ಆಗಲಿ ಮಾಡೋಕ್ಕಾಗೋದಿಲ್ಲ. ಇದನ್ನು ಒಂದು ವೆಲ್ ಟ್ರೇನ್ಡ್ ಮೆಡಿಕಲ್ ಪ್ರಾಕ್ಟೀಷನರ್, ಯಾರು M B B S M D ಡಿಗ್ರಿಯನ್ನು ಮಾಡಿರ್ತಾರೆ ಅಥವಾ ಯಾರು ಈ ಫೀಲ್ಡಲ್ಲಿ ಟ್ರೈನಿಂಗನ್ನು ತೆಗೆದುಕೊಂಡಿರ್ತಾರೆ ಅವರು ಇದನ್ನು ಮಾಡ್ಬೋದು. Okay, so they have a knowledge, ಅವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಗೊತ್ತಿರುತ್ತೆ ಹೇಗೆ ಮಾಡಬೇಕು, ಹೇಗೆ ತೆಗಿಬೇಕು, ಯಾವಾಗ ಕ್ಲೀನ್ ಆಯಿತು, ಎಲ್ಲವನ್ನೂ ಅವರು ಥ್ರೂ ಎಕ್ಸ್ಪೀರಿಯನ್ಸ್ ಕಲ್ಕೊಂಡಿರ್ತಾರೆ. So you are in safe hands ಒಂದು, because the doctor is doing this procedure. Okay, that is one thing. Second thing, ಇದರಲ್ಲಿ ನಾವು ನಿಮಗೆ ಹಾರ್ಮೋನ್ಸನ್ನು ಹಾಕ್ತಾ ಇಲ್ಲ ನಿಮ್ಮ ಬಾಡಿಯಲ್ಲಿ. ಈಗ ನೀವು ಟ್ಯಾಬ್ಲೆಟ್ ನುಂಗಿದಾಗ ನೀವು ಆಲ್ಮೋಸ್ಟ್ ಒನ್ ಗ್ರಾಮ್ ಟ್ಯಾಬ್ಲೆಟನ್ನು ನುಂಗ್ತಾ ಇದ್ದೀರಾ. ಅದರಿಂದ ನಿಮಗೆ ಹಾರ್ಮೋನಲ್ ಚೇಂಜಸ್ ಆಗ್ಬೋದು, ಮುಂದೆ ಪೀರಿಯಡ್ಸಿನ ಪ್ರಾಬ್ಲಮ್ ಬರ್ಬೋದು, ಮುಂದಿನ ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಆಗಬಹುದು, ಆಗದೇ ಇರಬಹುದು. ಬಟ್ ಹಾರ್ಮೋನಲ್ ಚೇಂಜಸ್ಸಿನ ಚಾನ್ಸಸ್ ಇರುತ್ತೆ, because ನಿಮ್ಮ ಬಾಡಿಗೆ ನಾವು ಹೈ ಡೋಸ್ ಆಫ್ ಹಾರ್ಮೋನ್ ಕೊಡ್ತಾ ಇರ್ತೀವಿ ಯಾವಾಗ ನೀವು ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ತಾ ಇರ್ತೀರ abortion ಗೆ. ಬಟ್ ಡಿ ಎನ್ ಸಿಯಲ್ಲಿ ನಾವು ಯಾವುದೇ ನಿಮಗೆ ಹಾರ್ಮೋನ್ಸನ್ನು ಹಾಕ್ತಾ ಇರೋದಿಲ್ಲ ನಿಮ್ಮ ಬಾಡಿ ಒಳಗಡೆ. ಡಿ ಎನ್ ಸಿಯಲ್ಲಿ ನಾವು ಏನು ಮಾಡ್ತಾ ಇರ್ತೇವೆ, dilatation and curretage. Dilatation ಅಂದರೆ ಅಗಲ ಮಾಡೋದು, ಕ್ಯೂರೆಟಾಜ್ ಅಂದರೆ ಸ್ಕ್ರೇಪ್ ಮಾಡೋದು, ಕೆರೆದು ತೆಗೆಯೋದು. ಸೊ ಇಲ್ಲಿ ನಾವೇನು ಮಾಡ್ತಾ ಇರ್ತೇವೆ, ನಿಮಗೆ ನಿಮ್ಮ ಹೊಟ್ಟೆ ಕೊಯ್ಯೋದು, ನಿಮ್ಮ ಗರ್ಭಕೋಶವನ್ನು ಕೊಯ್ಯೋದು, ಈ ರೀತಿ ಏನು ಕೊಯ್ಯೋದು ಮಾಡ್ತಾ ಇರೋದಿಲ್ಲ. There will be no cuts, ಯಾವುದೇ ರೀತಿಯ ಕಟ್ ಆಗೋದಿಲ್ಲ. ಕಟ್ಟೇ ಇರಲಿಲ್ಲ ಅಂದಾಗ ಹೊಲಿಗೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ನಿಮಗೆ ಸ್ಟಿಚಸ್ ಬೀಳ್ತವೆ, ಸ್ಟಿಚಸನ್ನು ಒಂದು ಹತ್ತು ದಿನ ಆದಮೇಲೆ ತೆಕ್ಕೊಳ್ಬೇಕು, ಆ ರೀತಿದು ಏನೂ ಇರೋದಿಲ್ಲ. ಇಲ್ಲಿ ನಿಮ್ಮ ಹೊಟ್ಟೆಯನ್ನಾಗಲಿ ನಿಮ್ಮ ಗರ್ಭಕೋಶವನ್ನು ಕೊಯ್ತಾ ಇರೋದಿಲ್ಲ. ಈ ಶಸ್ತ್ರಚಿಕಿತ್ಸೆಯಲ್ಲಿ ನಿಮ್ಮ ಯೋನಿಯ ಮುಖಾಂತರ, ನೀವೆಲ್ಲಿಂದ ಸಂಬಂಧ ಮಾಡ್ತಾ ಇರ್ತೀರಾ ಆ ಜಾಗದ ಮುಖಾಂತರ ನಿಮ್ಮ ಗರ್ಭಕಂಠ ಒಳಗಡೆ ಹೋಗಿ ಸ್ವಲ್ಪ ಅದನ್ನು ಅಗಲ ಮಾಡ್ತಾರೆ. ನಿಮ್ಗೆ ಆವಾಗ ನೋವು ಆಗೋದು ಆ ರೀತಿ ಏನೂ ಆಗೋದಿಲ್ಲ, ಯಾಕಂದರೆ ನಿಮ್ಗೆ ನೋವು ಆಗಬಾರ್ದು ಅನ್ನುವಂಥ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಸ್ವಲ್ಪ ನಿಮಗೆ ನಿದ್ದೆ ಬರೋ ಥರ ಇಂಜೆಕ್ಷನ್ ಕೊಟ್ಟಿರ್ತಾರೆ. ಸೊ ವಿತೌಟ್ ಎನಿ ಪೇನ್ ಅದನ್ನು ಸ್ವಲ್ಪ ಅಗಲ ಮಾಡ್ತಾರೆ, ಒಂದು ಟ್ಯೂಬನ್ನು ಹಾಕ್ತಾರೆ. ಈ ಗರ್ಭಕೋಶದ ಒಳಗೋಡೆ ಅಲ್ಲಿ ಏನೇನು ಈ ಪ್ರಾಡಕ್ಟ್ಸ್ ಇದ್ದಾವೆ, ಈ ಭ್ರೂಣ ಇದೆ, ಅವು ಏನೇನು ಇದ್ದಾವೆ ಟಿಶ್ಯೂಸ್, ಅವನ್ನೆಲ್ಲ ಹೊರಗೆ ತೆಗೆದು ಅದನ್ನು ಕ್ಲೀನ್ ಮಾಡಿಕೊಡ್ತಾರೆ. ಸೊ ಹೇಗೆ ಹೋಗಿದ್ದಾರೆ ಹಾಗೆ ವಾಪಸ್ ಬರ್ತಾರೆ. So there will be nothing to cut or to stitch, ಏನೂ ಇರೋದಿಲ್ಲ. ಈ ಪ್ರೊಸೀಜರ್ಗೆ ಕೆಲವೊಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ.
ಈ ಪ್ರೊಸೀಜರ್ ಮಾಡಬೇಕಾದ್ರೆ ಸಪೋಸ್ ಹುಡುಗಿಯ ವಯಸ್ಸು ಹದಿನೆಂಟು ಅಥವಾ ಹದಿನೆಂಟಕ್ಕಿಂತ ಕೆಳಗಿತ್ತು ಅಂದಾಗ ಹುಡುಗಿಯ ತಂದೆ ತಾಯಿ ಇರಬೇಕು ಅಥವಾ ಲೋಕಲ್ ಗಾರ್ಡಿಯನ್ಸ್ ಇರಬೇಕು. ಪಾರ್ಟ್ನರು, ಬಾಯ್ ಫ್ರೆಂಡು ಯಾರೂ ನಡೆಯೋದಿಲ್ಲ. ಓಕೆ, ಹುಡುಗಿಯ ವಯಸ್ಸು ಹದಿನೆಂಟಕ್ಕಿಂತ ಹೆಚ್ಚಿಗೆ ಇತ್ತು ಅಂದಾಗ she can go for this procedure. ಎರಡನೇದು, ಒಬ್ಬರು ಕನ್ಸೆಂಟ್ ಫಾರ್ಮಿಗೆ ಸೈನ್ ಹಾಕಬೇಕಾಗತ್ತೆ, ನಾವು ಈ ಪ್ರೊಸೀಜರ್ ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದೀವಿ ಅಂತ. ಸೊ ಕನ್ಸೆಂಟಿಗೆ ಸೈನ್ ಬೇಕಾಗತ್ತೆ. ಇದು ಒ ಪಿ ಡಿ ಪ್ರೊಸೀಜರ್. ನೀವು ಬೆಳಿಗ್ಗೆ ಹೋದರೆ ಸಂಜೆಗೆ ಬರ್ಬೋದು. ಅನ್ಲೆಸ್ ಆ್ಯಂಡ್ ಅಂಟಿಲ್ ನಿಮ್ಗೇನು ಪ್ರಾಬ್ಲಮ್ ಆಗಲಿಲ್ಲ, ನಿಮ್ಮನ್ನು ಅಬ್ಸರ್ವೇಷನ್ ಮಾಡಿದಾಗ ಏನೂ ಆಗಲಿಲ್ಲ ಅಂದರೆ ನಿಮ್ಗೆ ಅದೇ ದಿನ ಡಿಸ್ಚಾರ್ಜ್ ಮಾಡ್ತಾರೆ. ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಹೇಳಿದಾಗ we might have to wait, ಸ್ವಲ್ಪ ವೇಟ್ ಮಾಡ್ಬೋದು, ನೆಕ್ಸ್ಟ್ ಡೇ ನಿಮ್ಗೆ ಡಿಸ್ಚಾರ್ಜ್ ಆಗ್ಬೋದು. ನೀವು ಬೆಡ್ ರೆಸ್ಟ್ ಮಾಡಬೇಕು, ನೀವು ಒಂದು ವಾರ ಬೆಡ್ಡಲ್ಲೇ ಇರಬೇಕು, ನೀವೇನು ಯುನೋ ನಿಮಗೆ ನಡೆದಾಡೋಕ್ಕಾಗೋದಿಲ್ಲ, ಆ ರೀತಿ ಏನೂ ಇರೋದಿಲ್ಲ. ಸೊ ನೀವು ಇದು ಈ ಪ್ರೊಸೀಜರಲ್ಲಿ ನಾವು ನಿಮಗೆ ಎಲ್ಲೂ ಕಟ್ ಮಾಡೋದು, ಹೊಲಿಯೋದು ಎಕ್ಸೆಟ್ರಾ ಏನೂ ಇರೋದಿಲ್ಲ. ನಿಮಗೆಲ್ಲೂ ಈ ಗಾಯ, ಮಾರ್ಕು ಎಕ್ಸೆಟ್ರಾ ಏನೂ ಬರ್ತಾ ಇರೋದಿಲ್ಲ. ಸೊ ಆದ್ದರಿಂದ ನಿಮಗೆ ಬೆಡ್ ರೆಸ್ಟ್ ಅಂದರೆ one day, maximum two days ಸಾಕು. ಅದು ಕಂಪ್ಲೀಟ್ ಬೆಡ್ ರೆಸ್ಟ್ ಬೇಕಾಗೋದಿಲ್ಲ. ನೀವು ನಿಮ್ಮ ಕೆಲಸವನ್ನು ಶುರು ಮಾಡ್ಕೊಳ್ಬಹುದು. ನೀವು ನಾರ್ಮಲ್ ಆಗಿ ಪ್ರೊಸೀಜರ್ ಆದಮೇಲೆ ಊಟ ಮಾಡೋದು, ತಿಂಡಿ ತಿನ್ನೋದು ಮಾಡ್ಬೋದು. ಇದರಿಂದ ನಿಮ್ಗೆ ಏನೂ ಪ್ರಾಬ್ಲಮ್ ಆಗ್ತಾ ಇರೋದಿಲ್ಲ. ಬ್ಲೀಡಿಂಗ್ ಎಕ್ಸೆಟ್ರಾ ಸಹ ಇರೋದೇ ಇಲ್ಲ, ಯಾಕಂದರೆ ಕಂಪ್ಲೀಟಾಗಿ ನಿಮ್ಮ ಡಾಕ್ಟ್ರೇ ಎಲ್ಲ ಕ್ಲೀನ್ ಮಾಡಿಕೊಟ್ಟಿರ್ತಾರೆ. ಸೊ ಮತ್ತೆ ಒಂದು ಹತ್ತು ದಿನ ಬ್ಲೀಡಿಂಗ್ ಆಯಿತು, ಒಂದು ಇಪ್ಪತ್ತು ದಿನ ಬ್ಲೀಡಿಂಗ್ ಆಯಿತು, ಆ ರೀತಿ ಏನೂ ಇರೋದಿಲ್ಲ. ಆ್ಯಂಡ್ ಇದರಲ್ಲಿ ಡಾಕ್ಟರ್ ಕ್ಲೀನ್ ಮಾಡಿಕೊಟ್ಟಿರೋದ್ರಿಂದ ಮತ್ತೆ ಮತ್ತೆ ಸ್ಕ್ಯಾನ್ ಮಾಡೋದು ಆ ರೀತಿ ಸಹ ಇದರಲ್ಲಿ ಪ್ರೊಸೀಜರ್ಸ್ ಇರೋದಿಲ್ಲ. ಸೊ ಬೇಸಿಕಲಿ ಇದು ತುಂಬ ಸೇಫ್ ಆಗಿರುತ್ತೆ ಆ್ಯಂಡ್ ಕನ್ವೀನಿಯಂಟ್ ಸಹ ಆಗಿರುತ್ತೆ. ಸೊ ಅಡ್ವಾಂಟೇಜ್ ಏನು ಹೇಳಿದೆ, ಒಂದು ಕಂಪ್ಲೀಟ್ಲಿ ಹೋಗುತ್ತೆ, ಎರಡು ಡಾಕ್ಟ್ರೇ ಮಾಡ್ತಾ ಇರ್ತಾರೆ, ಮೂರನೇದು ಒ ಪಿ ಡಿ ಪ್ರೊಸೀಜರ್, ಬೆಳಗ್ಗೆ ಹೋದರೆ ನೀವು ಸಂಜೆ ಡಿಸ್ಚಾರ್ಜ್ ಆಗ್ಬೋದು, ನಾಲ್ಕನೇದು ಇದರಲ್ಲಿ ಯಾವುದೇ ಕಟ್ ಇರೋದಿಲ್ಲ, ಸ್ಟಿಚ್ ಮಾಡೋದಿರೋದಿಲ್ಲ, ನಿಮ್ಗೆ ಯಾವುದೇ ಒಂದು ಗಾಯ ಇರೋದಿಲ್ಲ, ಮಾರ್ಕ್ ಇರೋದಿಲ್ಲ, ಕೊಯ್ಯೋದಿಲ್ಲ, ಹೊಲಿಯೋದಿಲ್ಲ. ಸೊ ಈ ರೀತಿ ಯಾವುದು ಸ್ಕಾರ್ಸ್ ಎಕ್ಸೆಟ್ರಾ ಇರೋದಿಲ್ಲ. ಒಂದು ಸಣ್ಣ twenty to twenty five minutes procedure ಇರುತ್ತೆ, ಕಂಪ್ಲೀಟಾಗಿ ಹೋಗುತ್ತೆ. ನಿಮಗೆ ಹತ್ತತ್ತು ದಿನ ಬ್ಲೀಡ್ ಆಯಿತು, ಹೊಟ್ಟೆ ನೋವು ಬರ್ತಾ ಇದೆ ಒಂದು ಟೆನ್ ಡೇಸು, ಇವ್ಯಾವುದು ಪ್ರಾಬ್ಲಮ್ ಇರೋದಿಲ್ಲ. ಇದಾದಮೇಲೆ ಮತ್ತೂ ಏನಾದರೂ ಉಳ್ಕೊಂಡಿದೆಯೋ ಆ ರೀತಿ ಡೌಟ್ಸ್ ಇರೋದಿಲ್ಲ. ನಿಮಗೆ ಯಾವುದೇ ಜೀವಕ್ಕೆ ಅಪಾಯ ಇರೋದಿಲ್ಲ. ಒಂದು ಎರಡು ದಿವಸದಲ್ಲಿ ಕಂಪ್ಲೀಟ್ಲಿ ನೀವು ಈ ಥರದ ಪ್ರಾಬ್ಲಮಿಂದ ಹೊರಗೆ ಬರ್ಬೋದು. ಸೊ ಇವು ಈ ಡಿ ಎನ್ ಸಿಯ ಅಡ್ವಾಂಟೇಜಸ್. ಈಗ ನೀವು ಟ್ಯಾಬ್ಲೆಟ್ಟಿಗೆ ಕಂಪೇರ್ ಮಾಡಿದರೆ ಟ್ಯಾಬ್ಲೆಟಲ್ಲಿ ಬ್ಲೀಡಿಂಗ್ ಕೆಲವೊಮ್ಮೆ ಟೆನ್ ಟೆನ್ ಡೇಸ್ ಆಗ್ತಾ ಇರುತ್ತೆ.
ಪೇನ್ ಕೆಲವೊಬ್ಬರಲ್ಲಿ ನಿಲ್ಲೋದೇ ಇಲ್ಲ, ಕೆಲವೊಬ್ಬರಲ್ಲಿ ಕಂಪ್ಲೀಟ್ಲಿ abortion ನೇ ಆಗೋದಿಲ್ಲ, ಸ್ವಲ್ಪ ಉಳ್ಕೊಳ್ಳುತ್ತೆ, ಸ್ವಲ್ಪ ಹೋಗುತ್ತೆ. ಸ್ವಲ್ಪ ಉಳ್ಕೊಳ್ತು ಅಂದಾಗ ಡಾಕ್ಟರ್ ನಿಮಗೆ ಡಿ ಎನ್ ಸಿ ಅನ್ನನೇ ಮತ್ತೆ ಮಾಡಕ್ಕೆ ಹೇಳ್ತಾರೆ. ಓಕೆ, ಸೊ ನಿಮಗೆ ವಾಂತಿ ಆಗೋದು, ಲೂಸ್ ಮೋಷನ್ ಆಗೋದು, ಹಾರ್ಮೋನಲ್ ಚೇಂಜಸ್ ಆಗೋದು, ಟ್ಯಾಬ್ಲೆಟ್ನಿಂದ ನಿಮಗೆ ಸೈಡ್ ಇಫೆಕ್ಟ್ಸ್ ಆಗೋದು, ಇವೆಲ್ಲ ಪ್ರಾಬ್ಲಮ್ ಡಿ ಎನ್ ಸಿಯಲ್ಲಿ ಆಗ್ತಾ ಇರೋದಿಲ್ಲ. ಈಗ ಹಾಗಾದರೆ ಡಿ ಎನ್ ಸಿಯಲ್ಲಿ ಸೈಡ್ ಇಫೆಕ್ಟ್ಸೇ ಇಲ್ವಾ? ಡಿ ಎನ್ ಸಿ ನಾನು ಹೇಳಿದೆ ಇದು usually safe procedure. Side effects ಆದ್ರೂ ಏನಾಗ್ಬೋದು, ಕೆಲವೊಂದು ಸಲ ಪೇಷಂಟಿಗೆ ಸ್ವಲ್ಪ ಹೊಟ್ಟೆ ನೋವು ಬರ್ಬೋದು ಆ ನಿಮ್ಮ ಗರ್ಭಕೋಶ ಕ್ರ್ಯಾಂಪಿಂಗ್ ಆಗೋದ್ರಿಂದ, ಅಥವಾ ಕೆಲವೊಬ್ಬರಿಗೆ ಸ್ವಲ್ಪ ಇನ್ಫೆಕ್ಷನ್ಸ್ ಆಗ್ತಾ ಇರ್ಬೋದು. ಬಟ್ ಅದನ್ನು ಬಹಳ ಕಡಿಮೆ ಕೇಸಸ್ಸಲ್ಲಿ ನಾವು ನೋಡ್ತಾ ಇರ್ತೇವೆ, ಯಾಕಂದರೆ ಡಾಕ್ಟರ್ ಆ್ಯಂಟಿಬಯೋಟಿಕ್ಸ್ ಹಾಕಿರ್ತಾರೆ, ಪ್ರೊಸೀಜರ್ ಮಾಡಬೇಕಾದ್ರೆ ಅಷ್ಟು ಕೇರ್ಫುಲ್ ಆಗಿರ್ತಾರೆ. ಓಕೆ, ಸೊ ಈ ರೀತಿ ಕಾಂಪ್ಲಿಕೇಶನ್ಸ್ ಏನೂ ಇರೋದಿಲ್ಲ ಡಿ ಎನ್ ಸಿಯಲ್ಲಿ, ಇದು ಯೂಶ್ವಲಿ ಸೇಫ್ ಆಗಿರುತ್ತೆ. ಈ ಡಿ ಎನ್ ಸಿ ನೀವು ಐದು ವಾರದಿಂದ ಇಪ್ಪತ್ತು ವಾರಗಳ ಒಳಗಡೆ ನಿಮ್ಮ ಪ್ರೆಗ್ನೆನ್ಸಿ, ಓಕೆ, ಫಿಫ್ತ್ ವೀಕಿಂದ ಟ್ವೆಂಟಿ ವೀಕ್ಸ್ ಒಳಗಡೆ ಮಾಡ್ಕೊಳ್ಬೇಕು. ನೀವು ಒಂದು ಸಲ ಟ್ವೆಂಟಿ ವೀಕ್ಸ್ ರೀಚ್ ಆದ್ರಿ ಡಿ ಎನ್ ಸಿ ಆಗಲಿ ಯಾವುದೇ ಟೈಪ್ ಆಫ್ abortion ಆಗಲಿ ನಿಮಗೆ ಮಾಡೋಕ್ಕಾಗೋದಿಲ್ಲ. ಬಹಳಷ್ಟು ಸಲ ಪೇಷಂಟ್ ಕೇಳ್ತಿರ್ತಾರೆ, ನನಗೆ ಆರು ತಿಂಗಳು ಏಳು ತಿಂಗಳು ನಾನು ಯಾವ ಟ್ಯಾಬ್ಲೆಟ್ ತೊಗೊಳ್ಬೇಕು? ನಿಮ್ಗೆ ಯಾವುದೂ ಟ್ಯಾಬ್ಲೆಟು ಕೆಲಸ ಆಗೋದಿಲ್ಲ, ನಿಮ್ಗೆ abortion ಮಾಡೋಕ್ಕೂ ಆಗೋದಿಲ್ಲ. Because government rules ಪ್ರಕಾರ ನೀವು ಅಪ್ ಟು ಫೈವ್ ಮಂತ್ಸ್ ಒಳಗಡೆ ಇದ್ದರೆ ಮಾತ್ರ ನೀವು ಈ abortion ನ್ನು ಮಾಡ್ಕೊಳ್ಬೋದು. Okay, so five weeks to up to twenty weeks, ಐದು ತಿಂಗಳ ಒಳಗಡೆ ಇದ್ದರೆ ನೀವು ಈ ಡಿ ಎನ್ ಸಿಯನ್ನು ಮಾಡ್ಕೊಳ್ಬೋದು. ನೀವು ಸಪೋಸ್ ನಿಮಗೆ ನೀವು ಟೆಸ್ಟ್ ಮಾಡ್ಕೊಂಡ್ರಿ, ನಿಮ್ಮ ಪಾಸಿಟಿವ್ ಬಂತು ಆ್ಯಂಡ್ ನಿಮಗೆ ಒಂದು ಸೇಫೆಸ್ಟ್ ಪ್ರೊಸೀಜರ್ ಬೇಕು, ನನಗೆ ಈ ಥರದ ಟ್ಯಾಬ್ಲೆಟ್ಸ್ ಬೇಡ, ನನಗೆ ನೋವು ಬೇಡ, ನನಗೆ ಕಂಪ್ಲೀಟಾಗಿ ಹೋಗಿಬಿಡಬೇಕು, ನನಗೆ ಪದೇ ಪದೇ ಸ್ಕ್ಯಾನ್ ಮಾಡ್ಕೊಳಕ್ಕಾಗೋದಿಲ್ಲ, ನನಗೆ ಯುನೋ ನನಗೆ ಈ ವಾಮಿಟಿಂಗು, ಲೂಸ್ ಮೋಷನ್ನು, ನನಗೆ ಹೊಟ್ಟೆ ನೋವು, ಈ ಬ್ಲೀಡಿಂಗು ಹೋಗಿದೆಯೋ ಇಲ್ವೋ, ಇವೆಲ್ಲ ನನಗೆ ಸ್ಟ್ರೆಸ್ ಬೇಡ, ಒಂದೇ ಒನ್ಸ್ ಆ್ಯಂಡ್ ಫಾರ್ ಆಲ್ ನನಗೆ ಇದು ಹೋಗ್ಬಿಡಬೇಕು ಅಂದಾಗ the best way is D and C. Okay, and suppose ನಿಮಗೆ ಯುನೋ ಇಮ್ಯಾಜಿನ್ ಮಾಡಿ ನಿಮ್ಮ ಪ್ರೆಗ್ನೆನ್ಸಿ ಎರಡೂವರೆ ತಿಂಗಳ ಮೂರು ತಿಂಗಳಾಗೋಗಿದೆ, ಈ ರೀತಿ ಎಲ್ಲ ಹೆಚ್ಚಿಗೆ ಅಡ್ವಾನ್ಸ್ಡ್ ಪ್ರೆಗ್ನೆನ್ಸಿ ಆಗೋಗಿದೆ ಆ್ಯಂಡ್ ನಿಮಗೆ ಆವಾಗ ನಿಮಗೆ ಇದನ್ನು ನೀವು ಗರ್ಭಪಾತ ಮಾಡ್ಕೊಳ್ಬೇಕು ಅಂದಾಗ ನಿಮಗೆ ಉಳಿದಿರುವಂಥದ್ದು ಒಂದೇ ಮಾರ್ಗ, that is D and C. Because ನೀವು ತ್ರೀ ಮಂತ್ಸಿಗೆ ಫೋರ್ ಮಂತ್ಸಿಗೆ ಯಾವುದೇ ಟ್ಯಾಬ್ಲೆಟ್ಸ್ ವರ್ಕ್ ಆಗೋದಿಲ್ಲ ಆ್ಯಂಡ್ ಸ್ಟಿಲ್ ನಿಮಗೆ ಗರ್ಭಪಾತ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು ಅಂದಾಗ the only way to get it done is through D and C. D N ಸಿಯನ್ನು ಮಾಡ್ಬೋದು ಅಪ್ ಟು ಟ್ವೆಂಟಿ ವೀಕ್ಸ್. ನೀವು ಐದು ತಿಂಗಳ ರೀಚ್ ಆಗದೇ ಇದ್ದಾಗ ನಾವು ಮಾಡ್ಬೋದು. ಒಂದು ಸಲ ಐದು ತಿಂಗಳ ರೀಚ್ ಆಯಿತು, ಡಿ ಎನ್ ಸಿ ಮಾಡೋಕ್ಕಾಗೋದಿಲ್ಲ, ನಿಮಗೆ abortion ನ್ನು ಮಾಡೋಕ್ಕಾಗೋದಿಲ್ಲ.
ಕೆಲವೊಂದು ಕಂಡೀಷನ್ಸಲ್ಲಿ ತಾಯಿಯ ಜೀವಕ್ಕೆ ಆ ಮಗುವಿನಿಂದ ಅವಳಿಗೆ ಹೈ ರಿಸ್ಕ್ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ, ಎರಡು ಡಾಕ್ಟರ್ ಪರ್ಮಿಷನ್ ಕೊಡಬೇಕಾಗತ್ತೆ. ಆವಾಗ ಡಿಸೈಡ್ ಮಾಡ್ಬೋದು ಈ ಮಗುವನ್ನು ತೆಗಿಬೇಕು ಅಂತ. ನಿಮಗೆ ಬೇಡ, ನನಗೆ ಈಗ ಬೇಡ ಅನ್ನಿಸ್ತಾ ಇದೆ ಐದು ತಿಂಗಳಿಗೆ ಅಂದಾಗ ನಾವು ನಿಮಗೆ ಬೇಡ ಅಂದ ಮಾತ್ರಕ್ಕೆ ಯಾರೂ ನಿಮಗೆ d and c ಮಾಡೋದಿಲ್ಲ. ಸೊ d and c ಮಾಡುವಂಥ ಟೈಮ್ ಯಾವಾಗ? ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಐದು ವೀಕ್, ಫೈವ್ ವೀಕ್ಸಿಂದ ಅಪ್ ಟು ಐದು ತಿಂಗಳ ಹೊರಗಡೆ ಒಂದ್ಸಲ ಫೈವ್ ಮಂತ್ಸ್ ರೀಚ್ ಆದರೆ d and c ಮಾಡೋಕ್ಕೆ ಆಗೋದಿಲ್ಲ. ಸೊ ಈ d and c ಆದಮೇಲೆ ನೀವು ಯಾವುದೇ type of bed rest etcetera ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ನಾರ್ಮಲ್ ಫುಡ್ಡನ್ನು ತಿನ್ಕೊಳ್ಬೋದು, ನಿಮ್ಮ ಕೆಲಸವನ್ನು ರಿಸ್ಯೂಮ್ ಮಾಡ್ಬೋದು. ಒಂದು ಎರಡು ವಾರಗಳ ಕಾಲ ಯಾವುದೇ ಲೈಂಗಿಕ ಕ್ರಿಯೆಯನ್ನು ಮಾಡೋಕ್ಕೆ ಹೋಗದೇ ಇದ್ದರೆ ಬೆಟರ್, because ನಮಗೆ ಹೊರಗಡೆಯಿಂದ ಒಳಗಡೆ ಯಾವುದೇ ಒಂದು ಇನ್ಫೆಕ್ಷನ್ ಬೇಡ. ಸೊ ಅಟ್ಲೀಸ್ಟ್ ಒಂದು ಟೂ ವೀಕ್ಸ್ ಯಾವುದೇ ಲೈಂಗಿಕ ಕ್ರಿಯೆಯನ್ನು ಮಾಡೋಕ್ಕೆ ಹೋಗಬೇಡಿ. ಟ್ಯಾಂಪೂನ್ಸ್ ಎಕ್ಸೆಟ್ರಾ ಯೂಸ್ ಮಾಡಬೇಡಿ, ಬೇಕಿದ್ದರೆ ಪ್ಯಾಡ್ಸನ್ನು ಹಾಕಿ. ನಿಮಗೆ ಲೈಂಗಿಕ ಕ್ರಿಯೆ ಮಾಡಲೇಬೇಕು ಅಂದಾಗ ಪ್ಲೀಸ್ ಪ್ರೊಟೆಕ್ಷನನ್ನು ಯೂಸ್ ಮಾಡಿ. ಯಾಕಂದರೆ ನೀವು ಒಂದು ಈ ಗರ್ಭಪಾತದ ಟ್ರಾಮಾದಿಂದ ಹೊರಗೆ ಬಂದಿದ್ದೀರಾ, ಮತ್ತೆ ಅದೇ ಮಿಸ್ಟೇಕನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಮಕ್ಕಳು ಬೇಡ ಅಂತ ಇದ್ದಾಗ ಪ್ರಿವೆಂಟ್ ಮಾಡ್ಕೊಳ್ಳಿ rather than going through all this. So ಕಾಂಟ್ರಾಸೆಪ್ಷನನ್ನು use ಮಾಡಿ. ಓಕೆ, ಸೊ ಇವು ಕೆಲವೊಂದು ಥಿಂಗ್ಸ್ ನೀವು ನೆನ್ಪಿಟ್ಕೊಳ್ಬೇಕು after getting a D and C done. ನಿಮ್ಮ ಡಾಕ್ಟರ್ ನಿಮ್ಮ ಪೇನ್ ಕಿಲ್ಲರ್ ಕೊಟ್ಟಿರ್ತಾರೆ, ಆ್ಯಂಟಿಬಯೋಟಿಕ್ ಕೊಟ್ಟಿರ್ತಾರೆ, ಮೆಡಿಸಿನ್ಸ್ ಯಾವ್ಯಾವ್ದು ಕೊಟ್ಟಿರ್ತಾರೆ ರೆಗ್ಯುಲರ್ಲಿ ತೊಗೊಳ್ಳಿ. ಏನು ಫಾಲೋ ಅಪ್ ಹೇಳಿದ್ದಾರೆ ಅದನ್ನು ಫಾಲೋ ಅಪ್ ಮಾಡಿ. ಈಗ cost of D and C ಏನಿರುತ್ತೆ ಅದು ವೇರಿ ಆಗ್ತಾ ಇರುತ್ತೆ. ನೀವು ಯಾವ ಊರಲ್ಲಿದ್ದೀರಾ, ನೀವು ಯಾವ ಹಾಸ್ಪಿಟಲ್ ಚೂಸ್ ಮಾಡಿದ್ದೀರಾ, ನಿಮ್ಮ ಡಾಕ್ಟರಿನ ಎಕ್ಸ್ಪರ್ಟೀಸ್ ಎಷ್ಟು, ಎಷ್ಟು ತಿಂಗಳಕ್ಕೆ ನೀವು ಡಿ ಎನ್ ಸಿಯನ್ನು ಮಾಡ್ಕೊಳ್ತಾ ಇದ್ದೀರಾ, ಇವೆಲ್ಲದರ ಮೇಲೆ ಕಾಸ್ಟ್ ವೇರಿ ಆಗ್ತಾ ಇರುತ್ತೆ. ಕೆಲವೊಂದು ಊರುಗಳಲ್ಲಿ ಹತ್ತು ಸಾವಿರಕ್ಕೆ ಹದಿನೈದು ಸಾವಿರಕ್ಕಾಗತ್ತೆ, ಕೆಲವೊಂದು ಊರುಗಳಲ್ಲಿ ಟ್ವೆಂಟಿ ಫೈವ್ ತೌಸಂಡಿಂದ ಫಿಫ್ಟಿ ತೌಸಂಡ್ ಸಿಕ್ಸ್ಟಿ ತೌಸಂಡ್ ತನಕ ಆಗ್ತಾ ಇರುತ್ತೆ. ಡಿಪೆಂಡ್ಸ್ ಅಪಾನ್ the ಯಾವ ಊರಲ್ಲಿರ್ತೀರಾ, ನಿಮಗೆ ಎಷ್ಟು ತಿಂಗಳಿನ abortion ಆಗ್ತಾ ಇದೆ, ಅಸೋಸಿಯೇಟೆಡ್ ರಿಸ್ಕ್ಸ್ ಆ್ಯಂಡ್ ಕಾಂಪ್ಲಿಕೇಶನ್, ಇವೆಲ್ಲದರ ಮೇಲೆ ಈ ಕಾಸ್ಟ್ ಡಿಪೆಂಡ್ ಆಗ್ತಾ ಇರುತ್ತೆ. ಕಾಸ್ಟು ಬರೀ procedure twenty to twenty five ಮಿನಿಟ್ಸಿಂದು ಅಷ್ಟೇ ಅಲ್ಲ, ಅನಸ್ಥಿಷಿಯಾ ಇರುತ್ತೆ, ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ, ಓ ಟಿ ನಿಮ್ಗೆ ಪ್ರಿಪೇರ್ ಮಾಡಬೇಕಾಗತ್ತೆ, ಎಲ್ಲೋ ಒಂದು ಕಡೆ ಹೋಗಿ ಮಾಡೋಕ್ಕಾಗೋದಿಲ್ಲ, ಡಾಕ್ಟರ್ಸಿನ ಯುನೋ ಫೀಸ್ ಇರುತ್ತೆ. ಸೊ ಇವೆಲ್ಲವನ್ನ ಕೂಡಿ ಆ ಅಮೌಂಟ್ ಇರುತ್ತೆ. ಸೊ ಸಪೋಸ್ ನಿಮ್ಮ ಪ್ರೆಗ್ನೆನ್ಸಿ ವಿತಿನ್ ತ್ರೀ ಮಂತ್ಸ್ ಒಳಗಡೆ ಇತ್ತು ಅಂದರೆ it might cost you anywhere from fifteen to thirty thousand ಎಷ್ಟೇ ಆಗ್ಬೋದು. ಸಪೋಸ್ ತ್ರೀ ಮಂತ್ಸ್ಗಿಂತ ಹೆಚ್ಚಿಗೆ ಇತ್ತು ಅಂದಾಗ ಸ್ವಲ್ಪ ರಿಸ್ಕು ಹೆಚ್ಚಿಗೆ ಇರುತ್ತೆ, ತಾಯಿಗೆ ರಿಸ್ಕ್ ಇರುತ್ತೆ, ಡಾಕ್ಟರ್ ಮಾಡುವವರು ಸಹ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ಸೊ ಅದರ ಕಾಸ್ಟ್ ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಸೊ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ ಕಾಸ್ಟಿನ ಬಗ್ಗೆ, ನಿಮ್ಮ ಪ್ರೆಗ್ನೆನ್ಸಿಯನ್ನು ಟರ್ಮಿನೇಟ್ ಮಾಡುವಂಥ ಆಪ್ಷನ್ಸಿನ ಬಗ್ಗೆ, and you can take a informed decision. ಇದು ಕೆಲವೊಂದು ಪಾಯಿಂಟ್ಸ್ ಇತ್ತು ಡಿ ಆ್ಯಂಡ್ ಸಿಯ ಬಗ್ಗೆ. Okay, thank you so much for watching the video. Please like, share and subscribe the channel. Thank.